ಹಾಯ್, ಹಲೋ, ನಮಸ್ಕಾರ. Welcome back to another vlog. ಮತ್ತು ನಿಪ್ಪಾಣಿ ಹೊಂಟೇನಿ, ಎದಕ್ಕೆ ಹೊಂಟೇನಿ, ಏನು ಎಲ್ಲ ನೀವು ಮುಂದಿನ ವ್ಲಾಗ್ನಾಗ ನೋಡ್ಕೊಂತ ಹೋಗ್ತೀರಿ. ಇದು ವ್ಲಾಗ್ ಮಸ್ತ್ ಹೋಗೈತಿ, ನೋಡ್ರಿ, ಲೈಕ್ ಮಾಡ್ರಿ ಆ್ಯಂಡ್ ಶೇರ್. ಮಮ್ಮ, ನಾನು ನಿಪ್ಪಾಣಿ ಹೊಂಟೇನಿ, ಬರ್ತಿ?
Please don't disturb me. Don't disturb me.
Hello. <laughs> S, Aditi ಇವತ್ತ ಬೆಂಗಳೂರಿಂದ ಬಂದಾಳೆ. ಅದು ಎದಕ್ಕೆ ಬಂದಾಳ? ನನಗೆ ಭೇಟಿ ಯಾಕೆ ಬಂದಿಲ್ಲ ಆಕಿಗ ಆ್ಯಕ್ಚುಲಿ?
ಬರ್ಬೋದಿತ್ತು ಮನೆಗೆ ಬರೋದಿದ್ರೆ.
ಆಕೆ ಆ್ಯಕ್ಚುಲಿ ಎದಕ್ಕೆ ಬಂದಾಳ ಅಂತಂದ್ರೆ, ಆಕಿಗ ಪ್ರಸಾದ್ ಹೊಸ ಮೊಬೈಲ್ ತಂದಾನ.
ಹಂಗೇನಿಲ್ಲ, ನಂಗೆ
ಅದು ತಗೋಕ್ ಬಂದಾಳ. <laughs> I know ಅದಿ. ಚಲ್, ಹಾಕ್ತೋ ಕರ್ದೆ. ಎಸ್, ಏಕ್ ಮಿನಿಟ್ ಅದಿತಿ.
Oh my God, bro. Oh, hell.
Open ಮಾಡಿಲ್ಲ.
It's okay.
ಹಾಂ, ಮನೆಯೊಳಗೆ ನೀವು ಮಾಡಂತ.
ओपन करके वीडियो भेजते हैं.
<laughs> S.
Thank you so much for coming and giving.
<laughs> इतना भी फॉर्मेलिटी मत कर अभी, thanks है बोला.
व्लॉग में करना पड़ता है.
<laughs> ऐसा कुछ नहीं है. ಹೊಸ ಹೊಸ ಮೊಬೈಲ್ ಹೆಂಗೆ?
<laughs>
ಹೊಸ ಮೊಬೈಲ್ ಪಾರ್ಟಿ ಬೇಕಲ್ಲ ಮತ್ತೆ.
Of course, from my own salary, so yeah.
Aditi ತನ್ನ ಓನ್ ಸ್ಯಾಲ್ರಿಲೇ ಪರ್ಚೇಸ್ ಮಾಡ್ಯಾಳ. Wow, proud of you. ಅಡಿ ನಿಪ್ಪಾಣಿ.
ಬರೋಣ.
ವಿಮಲ್ ಹಾದಿ ಕಾಯ್ತಾವ ನೋಡಿ ಅವನು.
ಈಗ ವಿಮಲ್ ದಿನ ಈಗ back all the vlogs.
S. <laughs> ಹ್ಞೂ, ಬಾ ಮತ್ತೆ ಹೋಗೋಣ. ಇವತ್ತು VSMನಾಗ ಫಂಕ್ಷನ್ ಐತಿ ಈವ್ನಿಂಗ್, ಲೈವ್ ಕಾನ್ಸರ್ಟ್.
ನೀವು ಅಲ್ಲಿಂದ ಲೈವ್ ತೋರಿಸ್ರಿ, ನಾವು ಮನ್ಯಾಗ ಕುಂತ ಲೈವ್.
<laughs> ಓಕೆ. ಹ್ಞೂ ತೇಜಿ. See you soon. Yes, bye.
Bye bye.
ಹ್ಞೂ, ಚಲೋ, भेटूया आणि बाय.
ಹ್ಞೂ.
ಯಾರು ಬಂದಾರ ಮತ್ತೆ?
ಅಮಿತ್ ಬಂದ್ ನನ್ ಕರ್ಯಾಕ.
ಹೌದಾ?
ಹ್ಞೂ. ಎಲ್ದಾರ ಎಲ್ಲರೂ?
ಇದ ಎಲ್ಲಿ ಹೊರಗೆ ಹೋದ್ರು.
ಯಾರು?
ಪಪ್ಪ, ಅಪ್ಪು.
ಒಂದು ಮಮ್ಮಿ?
ಮಮ್ಮಿ ಬಾತ್ರೂಮ್ಗೆ ಹೋಗ್ಯಾರ.
ಹ್ಞೂ. ನಿದ್ದೆ ಬಂದೈತಿ ವಿಮಲಂಗ.
ಊಟ ಮಾಡ್ತೀಯ, ಚಾ ಕುಡಿತಿ?
ಊಟ ಮಾಡೇ ಬಿಟ್ಟೆ ನಾವು. ಈಗ ಒಂದು ಸ್ವಲ್ಪ ನಿದ್ದೆ ಬರತೈತಿ ನಂಗೆ, ನಿದ್ದೆ ಬಂದೈತಿ.
ಮಲ್ಕೊ. ಕಾಲು ತಕೋತಿ, ಹಂಗೆ ಮಕ್ಕೋತಿ.
ಹ್ಞೂ, ಫ್ರೆಶ್ ಆಗಿ ಮಕ್ಕೋತೀನಿ. ನೀ ಮಕ್ಕೊಂಡಿದ್ದೇನ?
ಹ್ಞೂ.
ಹ್ಞೂ, ನಿದ್ದೆ ಆಗೈತೆ ನಿಂದು.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಆದರ್ಶ ಅವರ ನೀನ ಇಬ್ಬರು ಬರ್ತೀರಿ ಅನ್ನತ್ತೀನಿ.
ಅವ್ರು ಬೆಂಗ್ಳೂರಿಗೆ ಹೊಂಟಾರ.
ಯಾಕ?
ಕೆಲಸ ಐತಿ. ಅವ್ರು ಆ ಕಡೆ ಬೆಂಗ್ಳೂರಿಗೆ ಹೊಂಟಾರ, ನಾ ಈ ಕಡೆ ಬನ್ನಿ. ಪಪ್ಪಾರಿ ಬಿಜಾಪುರಕ್ಕೆ ಹೊಂಟಾರ ಮನ್ಯಾಗ.
ಅಜ್ಜಿ ಒಬ್ಬಕ್ಕೆ?
ಅಜ್ಜಿ ಆ ಕಡೆ ಅದಾರ ಆ ಮನ್ಯಾಗ.
ಆ ಕಡೆ ಹೋಗ್ಯಾರ, ಬಂದ್ರ ಅವ್ರ?
ಹ್ಞೂ, ಬಂದಾರ, ಆ ಕಡೆ ಮನ್ಯಾಗ ಅದಾರ.
ಹ್ಞೂ ಹ್ಞೂ.
ಹ್ಞೂ.
ಹ್ಞೂ, ಮಲ್ಕೊಳಕ್ಕೆಲ್ಲ.
ಮಕ್ಕೋಬೇಕು ನಾನು.
ಆರಕ್ಕೆ ಎಲ್ಲಿ ಹೊಂಟಾಳ ನೋಡಕ್ಕೆ.
ಯಾರು ಹೊಂಟ್ರ?
ಹೋಗೋದೈತೆ ಆರಕ್ಕೆ ಅಂತ ಹೇಳತ್ತಾಳೆ. ಎಲ್ಲಿ ಎಲ್ಲಿ ಹೋಗಕ್ಕೆ? ಇದನ್ನ ಏನಾರ ಮಾಡ್ಕೊಂಡು ಬರಕ್ಕೆ.
ಏನು ಮಾಡ್ಕೊಂಬರಕ? ಏನು ಮಾಡ್ಕೊಂಬರಕ? ಏನು ಮಾಡ್ಕೊಂಬರಕ ಹೇಳ. ಹ್ಞೂ.
ಏನು ಕೂದಲ ಅದು ಇದು.
ಪಾರ್ಲರ್ಕ?
ಹ್ಞೂ.
ಅಕ್ಕ, ಅಲ್ಲೇ ನಮ್ಮ ಸ್ಕೂಲ್ನಾಗ ಇದೈತಿ, ಅವ್ ಸಿಂಗರ್ ಬರತ್ತಾನ.
ಹೋಗೋದೈತಿ.
ಯಾವ ಸಿಂಗರ್ ಮಮ್ಮಿ? ಆ ಕನ್ನಡ ಸಿಂಗರ್, ಕನ್ನಡ ಸಾರಿಗಮಪನ್ಯಾಗ.
ಹಾಡಂತಾನವ.
ಹಾಂ, ಹಗ್ಗ ಸಿಂಗರ್ ಅದಾನ ನೋಡವ, ಜಡ್ಜ್ ಇರ್ತಾನ ನೋಡು.
ಗುಂಗುರು ಕೂದ್ಲು.
ರಾಜೇಶ್ ಕೃಷ್ಣ ಏನದ?
ನಾ ಮಿಸ್ಸ ಮಾಡ್ತೇನೆ. 6, 6:30ಗೆ ಅಂದ್ರೆ ಹೋಗೋದಿತ್ತು ನಾವು ಪೂಜೆ.
ಏನು ಮಿಸಲ್ ಮಾಡ್ತಿ?
ಊಟ.
ಮಿಸಲ್ ಒಂದೇ ಊಟಕ್ಕೆ.
ಮಾಡಿಟ್ನಿ ಅಂದ್ರೆ ತಿಂತಾರ ಪ್ರಸಾದ ಇವ್ರ.
ಹ್ಞೂ.
ತಯಾರಾಗೋದು ಹೋಗೋಣ. 6:30ಗೆ ಅಂದ್ರೆ ಹೋಗೋಣ ಅಂದ್ರೆ ಸರಿ ಅಂತಿ.
ಹೆಂಗೆ मगाशी आले. किती फरक दिसायला बा 2 दिवसामध्येच.
ते कसं?
चेंज दिसायले, म्हणजे चांगलं दिसायला.
ಅಲ್ಪ ವರ್ಷ ಒಂದು 2 ಡೇಸ್ನಾಗ ಎಷ್ಟು ಪಪ್ಪಾರಿ ಫರಕ್ ಕಾಣತ್ತಾರ. ಏನು ಪಾರ್ಲರ್ ಹೋದು ಕಾಯ್ ಫೇಶಿಯಲ್ ಗೀಶಿಯಲ್ ಕರೋನ ಕಾಯ್?
ಏನು ಅದು ಹೇಗೆ ಕಾಣತ್ತದ?
ಅಲ್ಲ, ಕಲರ್ ಚಂದ ಅದ ಪಪ್ಪಾರಿ.
ಮನ್ಯಾಗ ಇದ್ರ ಮತ್ತೆ ಬಿಸಿಲಾಗ ಇರೋದು.
छान खरंच पप्पारी. परवा आलं तसं तिच्यापेक्षा पण आता केवढं छान दिसायला. ಇದು ಗ್ರೇಪ್ಸ್ ಇದು.
ತೆಗಿದು ನೀಟ.
ಮಸ್ಕ್ ಮಿಲನ್ ಇದು, ಕಿವಿ. हे अजून घट्ट आहेत, अजून काढू नका ते. म्हणजे हे पण हे चलो आहेत ನೋಡಿ, हे लिची.
नको, ते मिळते ते.
ते पण चांगलं आहे हे. बनाना.
किती काय काय आणलाय तुम्ही? तुझं आहे ते?
बनाना नाही, माझं काय नाही, सगळ्याच नाही इथंच आणलं मी. ह्याचं काय?
तुला स्पेशल तुला आवडायचं काय म्हणून
हे ऑरेंज आणि ॲपल, डाळिंबर सगळं आहे.
हे केवढं केवढं मोठं आहे ना.
चलो ಎಲ್ಲ ऑरेंज पण आहेत बघा, ॲपल आहेत त्याच्यामध्ये. ಹೌದು ಅದ.
हम्म.
काय खाणार तुम्ही त्याच्यामधलं?
आता डेट तेवढं हे.
हे तुम्हाला शुगरवालाच नाही, मस्क मिलन लई चांगलं आहे.
कवटी हे ते.
कवटी ಎಲ್ಲ ಇದು ಮಸ್ಕ್ ಮಿಲನ್.
हे बघ.
ಅವು ಕೌಟಿ ಅಂತ ಅನ್ನತ್ತಾವ. ನಮ್ಮ ಸ್ಕೂಲ್ ಇದು. ಇವತ್ತು ಇಲ್ಲೇ ಲೈವ್ ಕಾನ್ಸರ್ಟ್ ಐತಿ. ಇದು ಹಿಂದಿನ ಬ್ಯಾಕ್ ಸೈಡ್ ತೋರ್ಸದೇನಿ. ಈಗ ಒಳಗೆ ಹೊಂಟೇವಿ, ತೋರಿಸ್ತೀನಿ. ಎಸ್, ಈಕಿ ಗೌರಿ, ನಮ್ಮ ಅತ್ತನ ಅಮ್ಮಮ್ಮಗಳು. ಆಂಟಿ, ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ, ಈ ಕಡೆ ತಿರ್ಗಿ ಎಲ್ಲರೂ. ಹಾಂ, ಫಸ್ಟ್ ನಮ್ಮ ಮಮ್ಮಿ, ಆಮೇಲೆ ನಮ್ಮ ನಾಲ್ಕನೇ ಅತ್ಯಾರಿ, ನಿಪ್ಪಾಣಿ ಅತ್ಯಾರಿ, ಆಮೇಲೆ ನಮ್ಮ ಮಮ್ಮಿನ ಬೆಸ್ಟ್ ಫ್ರೆಂಡ್ಸ್ ಹೀರೇನ ಸುರೇಖಾ ಆಂಟಿ, ಆಮೇಲೆ ಅಲ್ಲತ್ತಿಗೆ ಆಂಟಿ, ವ್ಲಾಗ್ ಆಂಟಿ ಯೂಟ್ಯೂಬ್ನಾಗ. ಹಾಂ, ಈಕಿ ಚೋಟಿ, ಹಾಯ್ ಮಾಡು. ಯಪ್ಪ, ಎಷ್ಟೆಲ್ಲ ಡೆವಲಪ್ ಆಗೈತಿ. ಇದು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಕಾಲೇಜ್. ಇಲ್ಲಿ ಮತ್ತೇನೇನೋ ಹೊಸದು ಕಟ್ಟಾತಾರ. ಅಲ್ಲಿಯೂ ಹೈಸ್ಕೂಲ. ಇಲ್ಲಿ ಮ್ಯಾಲೆ ಐತಿ, ತೋರಿಸ್ತೇನೆ ನಿಮಗೆಲ್ಲ. ಇದು ನಮ್ಮ ಸ್ಕೂಲ್ ಗ್ರೌಂಡ್. ನೈಸ್ ಸ್ಟೇಜ್.
ನಾನು ತಗೋತೀನಿ ಸೆಲ್ಫಿದಾಗ ತಗೋಕಿ.
ಸೆಲ್ಫಿ ಮಾಡ್ತಾರೆ. ಫಸ್ಟ್ ಇಂಟ್ರೊಡ್ಯೂಸ್ ಮಾಡ್ತಾರಲ್ಲ. ಈಕಿ ನಮ್ಮ ಗೌರಿ ಅಕ್ಕ, ಇಲ್ಲೇ VSMನಾಗ ವರ್ಕ್ ಮಾಡ್ತಾಳ. ಆಮೇಲೆ ಇವ್ರ ನಮ್ಮ ಏನಂದ್ ನೇಬರ್ಸ್ ಕಮ್ ಸಿಸ್ಟರ್ಸ್ ಕಮ್ ಎಲ್ಲ. ಎಸ್, ಇವತ್ತು ಲೈವ್ ಕಾನ್ಸರ್ಟ್. ಎಸ್, ನಮ್ಗೆ ಖುಷಿ ಆಗತೈತಿ. ನಮ್ಮ ಸ್ಕೂಲ್ನಾಗ ಏನೇನೋ ಸ್ಟಾರ್ಟ್ ಆಗತೈತಿ. ಭಾಬಿ, ನಮ್ಮ ಅತ್ತೆನ ಶಶಿ ಭಾಬಿ ಇಲ್ಲೇ ವರ್ಕಿಂಗ್ ಅದಾರ.
ಮತ್ತ
ಫುಲ್ ನಮ್ಮ ಸ್ಕೂಲ್ನಾಗ ಜೋರ್ ನಡದೈತಿ.
ಮಾಡ ಮಾಡ, ನಂದು ಒಂದು.
ನಿಮ್ದು ಬರತೈತಿ.
ನಂದು ಒಂದು ಹಾಕ, ನಾನು ಒಂದು ಪಬ್ಲಿಷ್ ಆಗ್ತ. ಆ ಖರೇನು?
ಸ್ಟಾರ್ಟ್ ಐತ್ರಿ ಅದಕ್ಕೆ. ಇದು ನಮ್ದು, ನಂದಿಲ್ಲೇ first standard to 10th standard ಇಲ್ಲೇ ಆಗೈತಿ VSMನಾಗ. ಕುಚ್ ಚಲೇಗಾ ಚಲೇಗಾ, ತೂ ಆಯೆ ತೋ ಭಿ ಚಲೇಗಾ. ಇದೆಲ್ಲ ನಮ್ಮ ಕ್ಲಾಸ್ ರೂಮ್ಸ್ ಎಲ್ಲ ಅಲ್ಲಿದ್ದು. ಮೈ ಗಾಡ್, ಎಲ್ಲ ಫುಲ್ ಆಗಿ. ಸೊ ಇವತ್ತು ಇದು ಒಂದು ವೀಕ 66th foundation day ಅಂತ ಸೆಲೆಬ್ರೇಟ್ ಮಾಡತ್ತಾರ. ಸೊ ಒಂದು ವೀಕ್ ಎಲ್ಲ ಜಾಬ್ ಫೇರ್ ಏನೇನೋ ಇವೆಂಟ್ಸ್ ಇಟ್ಟಿದ್ರೆ, ಇವತ್ತು ಲಾಸ್ಟ್ ಡೇ ಲೈವ್ ಕಾನ್ಸರ್ಟ್ ಇಟ್ಟಾರ. ರಾಜೇಶ್ ಕೃಷ್ಣನ್, ಕನ್ನಡದ ಸಾರೆಗಮಪ ಸಿಂಗ್ ಅಂದ್ರೆ ಜಡ್ಜ್ ಅದಾರಲ್ಲ, ಅವ್ರ ಕಾನ್ಸರ್ಟ್ ಐತೆ ಲೈವ್. ಇವತ್ತು ಅವ್ರಿಗೆ ಕರ್ಸ್ಯಾರ. ಸೊ ನಾವೆಲ್ಲ ಫ್ಯಾಮಿಲಿ ಕೂಡ ಬಂದೇವಿ. ಏ ಆಯ್ತು ಬೋಲ್.
ಹಾಯ್.
इसका ब्रदर, ನಮ್ಮ ಅತ್ತೆ ಮೊಮ್ಮಗ. वो क्या लाया उसे? स्नैक्स है खाने का? यहाँ पे रख दे, बाद में चाहिए तो. ಇವರೆಲ್ಲ ಇಲ್ಲೇ ಸ್ಕೂಲ್ನಾಗ ಅದಾರೆ. आजा तू भी मेरे साथ व्लॉग में, नहीं दिख रहा था. आजा गौरी तू भी. तू मेरा व्लॉग्स देखता कि नहीं यूट्यूब में?
देखता हूँ ना।
हाँ, तो फिर बोल तो ऑडियंस को, फॉलोअर्स को कुछ तो थोड़ा कि फॉलो करो कुछ तो ऐसे.
हाँ, लाइक.
हाँ.
लाइक, बेल आइकन, वो क्या बोलते हैं?
क्या?
सब्सक्राइब,
पुन्हा एकदा सर्व मान्यवरांचं आणि सर्व पाहुण्यांचं या सुंदर अशा लाईव्ह कॉन्सर्टसाठी सर्वांचं हार्दिक हार्दिक स्वागत करतोय.
सब्सक्राइब प्लीज.
आता थोड्याच वेळात राजेश कृष्णन सरांचं इथं आगमन होत आहे.
ಮಮ್ಮಿ ಮತ್ತೆ ಅತ್ತೆ ಕೂತಾರ.
तर एक अतिशय सुंदर असा अप्रतिम कार्यक्रम इथं संपन्न होणार आहे.
करतो आणि थांबतो.
ವಿನಾಯಕಗೆ ಪ್ರಥಮಾಂಜಲಿ, ಪ್ರಥಮ ಪುಷ್ಪಾಂಜಲಿ.
अपर्णा उमा पार्वती काली हैमवती शिवा त्रिनयनी कात्यायनी भैरवी सावित्री नवयौवना शुभकरी साम्राज्यलक्ष्मी प्रदा चिद्रूपी वरदे।
ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಗಡಿನಾಡಿನ ಶಕ್ತಿಯನ್ನ ತಾವು ತೋರಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಸಂಗೀತ ಮಾಂತ್ರಿಕ ರಾಜೇಶ್ ಕೃಷ್ಣನ್ ಸರ್.
ಒಂದು ರಿದಮ್ ಪ್ಯಾಡ್ ಒಂದು ಒಮ್ಮೆ ಚೆಕ್ ಮಾಡಿ.
ಸೂಪರ್. ಈಗ ಹಳೆಯ ಒಂದು ಮೆಲೋಡಿ ಸಾಂಗ್ ಹಾಡ್ತಾ ಇದ್ದೀನಿ.
ಟೂ. ಯಾಕೆ ಸರ್ ಆ ಥರದ ನಿಮಗೆ? ನಾನು ಮೂರು ಹೇಳ್ತೀನಿ ಅಂತ ಹೇಳಿದೆ, ನೀವು ಒಂದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರೆ ನಿಮ್ಮ ನೋಡಿದ್ರೆ ಸ್ವಲ್ಪ ಆ ಥರನೇ ಅಂತ ಅನಿಸುತ್ತೆ. ಎಲ್ಲ ಹೆಣ್ಮಕ್ಳಿಗೆ ನಂದೊಂದು ದೊಡ್ಡ ನಮಸ್ಕಾರ. ನಿಮ್ಮೆಲ್ಲರನ್ನ ರಂಜಿಸ್ತಾರೆ ರಾಜೇಶ್ ಸರ್. ಕೇಳಿ ನೋಡಿ, ಆನಂದಿಸಿ.
ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಇದೊಂದು ಕಾರ್ಯಕ್ರಮ ಆಗೋಗ್ಲಿ.
ಅದೇ ಅದೇ.
ಹಾಂ, ವೆರಿ ನೈಸ್. ಈಗ ಸರ್ ಒಂದು ಸಾಂಗ್ ಹಾಡ್ತಾರೆ. ಮನಸ್ಸು ನೋವಲ್ಲಿಯೂ ಕಾಯುತ್ತಿದೆ ಕನಸು, ಉಸಿರನೇ ಪ್ರೀತಿಸು ಈ ಉಸಿರನೇ.
ಗಡಂಗರಕ್ಕಮ್ಮ, ಗಡಂಗರಕ್ಕಮ್ಮ. ರಕ್ಕಮ್ಮ, ರಕ್ಕಮ್ಮ.
ಮಾವ.
ಹೆಂಗಿತ್ರಿ ಆಂಟಿ ಅದು? ಮಸ್ತ್ ಆತಿಲ್ರಿ? ಮಸ್ತ್.
ಮಸ್ತ್ ಆತು Pooja, ನೀ ಕರ್ಕೊಂಡು ಹೋಗಿ ಬಂದು ಎಂಜಾಯ್ ಮಾಡಿದೆವು.
Yes, thank you aunty.
ಬಾ, ನಮ್ಮ ಅದೇ ಹೌದಿಲ್ಲ?
ಹ್ಞೂ, ಅದೇನ್ರಿ.
ಬಾ ಅಂತ ಹೋಗಿ ಬಂದ್ ಬಳಕ ಬಾ.
ಹಾಂ, ಬರ್ತೇನೆ ಬರ್ತೇನೆ.
Bye.
Bye bye, good night. ಆಯ್ತು ಆಂಟಿ, ಬಾಯ್ ಬಾಯ್ ಬಾಯ್.
ಕಿಲ್ಲಿ ಹಾಕೊಂಡ್ ನಾ ಬಂದೇನಿ. ನಮ್ಮ ರಿತಿಕ್ ಮನ್ಯಾಗ ಕುಂತಾನ Pooja.
11 ಆಗತ್ತೆ. ಗಾಡ್, ಮಸ್ತ್. ಹೆಂಗಿತ್ತ ಫಂಕ್ಷನ್ ಮಮ್ಮಿ?
ಮಸ್ತ್ ಐತಿ.
ಹ್ಞೂ.
ಮಸ್ತ್ ಐತಿ.
ಭಾಳ ಮಸ್ತ್ ಇತ್ತು, ಭಾಳ ಮಸ್ತ್ ಇತ್ತು. ಎಲ್ಲರೂ ಮುಕ್ಕೊಂಬಿಟ್ಟಾರೆ. ನಮ್ಮ ಸ್ಕೂಲಿಗೆ ಹೋಗಿದ್ವಿ. 66th foundation day ಅಂತ ಸೆಲೆಬ್ರೇಷನ್ ನಡೆದಿತ್ತಿದ. ಒಂದು ವೀಕ್ ಸೆಲೆಬ್ರೇಷನ್ ಇಟ್ಟಿದ್ರ. ಒಂದು ವೀಕ್ ಸೆಲೆಬ್ರೇಷನ್ ಒಳಗೆ ಎವ್ರಿ ಡೇ ಒಂದೊಂದು ಇವೆಂಟ್ ಇಟ್ಟಿದ್ರ. ಜಾಬ್ ಫೇರ್ ಇಟ್ಟಿದ್ರು. ಆಮೇಲೆ ಏನೇನೋ ಚಲೋ ಗುಡ್ ಸ್ಪೀಕರ್ಸ್ಗದು ಕರೆದಿದ್ರ. ಆಮೇಲೆ ಏನದ, ಇಂಟರ್ವ್ಯೂ ಹೆಂಗೆ ಕ್ರ್ಯಾಕ್ ಮಾಡ್ಬೇಕು, ಇವನ್ ಎಂಟ್ರೆನ್ಸ್ ಎಕ್ಸಾಮ್ಗದು ಹೆಂಗೆ ಕ್ರ್ಯಾಕ್ ಮಾಡ್ಬೇಕು, ಎಲ್ಲ ರಿಲೇಟೆಡ್ ಕಾಲೇಜ್ನಾಗ ಏನು ಬೇಕಲ್ಲ ಆ ಇವೆಂಟದೆಲ್ಲನೂ 8 ಡೇಸ್ ಇವೆಂಟ್ ಮಾಡಿದ್ರು. ಇದು ಲಾಸ್ಟ್ ಇವತ್ತಿತ್ತು. ರಾಜೇಶ್ ಕೃಷ್ಣನ್ ಕರೆದಿದ್ರು. ಎಲ್ಲರೂ ಗೊತ್ತಿರ್ಬೇಕು, ಕನ್ನಡದ ಫೇಮಸ್ ಸಿಂಗರ್ ಅವ್ರು. ಮಸ್ತ್ ಇತ್ತು ಅದು. ನಮ್ಮ ಕಾಲೇಜ್, ನಮ್ಮ ಸ್ಕೂಲ್ VSM Nippani ಒಳಗೆ ಕರ್ಸಿದ್ಮ್ಯಾಗ ಎಲ್ಲರೂ ಫುಲ್ ಖುಷಿಯಾಗಿದ್ರು. ಹಿಂಗೆ ಇವೆಂಟ್ ನಿಪ್ಪಾಣಿ ಒಳಗೆ ಇನ್ನೂ ಯಾವುದೂ ಆಗಿಲ್ಲಾಗಿತ್ತು. ಭಾಳ ಮಸ್ತ್ ಆತ. ಆಮೇಲೆ ನಾ ಆ ಸ್ಕೂಲ್ನಾಗ, ಆ್ಯಕ್ಚುಲಿ ಅದು ನಮ್ದು ಸ್ಕೂಲ. ನಮ್ಮ ಅಜ್ಜನೂ ಚೇರ್ಮನ್ ಇದ್ರು ಆ ಸ್ಕೂಲದ. ಈಗ ನಮ್ಮ ಕಾಕ ವೈಸ್ ಚೇರ್ಮನ್ ಅದಾರ. ಆ ಸ್ಕೂಲ್ನಾಗ ನಾ ಫಸ್ಟ್ ಸ್ಟ್ಯಾಂಡರ್ಡ್ ಹಿಡ್ಕೊಂಡು 10th standard ಮಟ್ಟ ಅಲ್ಲೇ ಇದ್ನಿ. ಬರೀ ಎರಡೇ ಬಿಲ್ಡಿಂಗ್ ಇದ್ದವು ಆ ಟೈಮ್ನಾಗ. ಈಗ ಎಲ್ಲಿ ನೋಡ್ದಲ್ಲಿ ಬರೀ ಬಿಲ್ಡಿಂಗ್ ಕಾಣತ್ತವ. ಫಸ್ಟ್ ಸ್ಟ್ಯಾಂಡರ್ಡ್ ಹಾಕಿದ್ರೆ ಡೈರೆಕ್ಟ್ ಅವ್ರು ಡಿಗ್ರಿ, ಮಾಸ್ಟರ್ಸ್ ಮುಗಿಸ್ಕೊಂಡು ಹೊರಗೆ ಬರ್ಬೇಕು ಅವ್ರು. ಹಂಗೆ ಮಾಡ್ಯಾರ ಡೆವಲಪ್. ಎಷ್ಟು ಪ್ರೌಡ್ ಫೀಲ್ ಆಗತ್ತೈತೆ ನಮ್ಮ ಸ್ಕೂಲ್ ನೋಡಿ, ನಮ್ಮ ಟೀಚರ್ಸ್ ನೋಡಿ. ಭಾಳ ಜನ ಭೇಟಿ ಆದ್ನಿ, ಖುಷಿ ಆತು. Wow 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 wow. Vimal, ಇನ್ನ ಮಕ್ಕೊಂಡಿಲ್ಲ ನೀನು? ಹ್ಞೂ.
ಹ್ಞೂ.
ನಾ ಬರೋ ಮಟ್ಟ ವೇಟ್ ಮಾಡತ್ತಿದ್ದೀನ.
ಹ್ಞೂ, ಕೂತಿದ್ದೀವಿ ಎಷ್ಟೊತ್ತಕ.
ಹ್ಞೂ.
ಅಪ್ಪು ನಾನು ಮತ್ತು ಇನ್ನು ನಮ್ಮ ತಡ ಆಗ್ತೈತಿ ಅಂತ ಹೇಳಿದ್ಲೆ.
ಹ್ಞೂ, ಏನು ತಿಂದ್ರಿ ಊಟ?
ಪಾವ್ ಭಾಜಿ ಮಾಡಿ ಇಟ್ಟಿರ್ಲೆ.
ಪಾವ್ ಭಾಜಿ ಅಲ್ಲ, ಅದು ಮಿಸಳ್ ಅದ.
ಹ್ಞೂ, ಮಿಸಳ್ ಭಾಜಿ. ಮತ್ತು ಮಿಸಳ್ ಭಾಜಿ ಅಂದ್ರೆ ಅದು ಏನು ಗೊತ್ತೇ? ಹತ್ರ ಬಿಡು.
ಮಿಸಳ್ ಅಂದ್ರೆ ಎಲ್ಲ ಮಿಕ್ಸ್ ಇರ್ತೈತೆ, ಅದಕ್ಕೆ ಮಿಸಳ್ ಭಾಜಿ ಅಂತಾರೆ. ಹ್ಞೂ.
ಕೊಬ್ಬರಿ ಹಾಕ್ಯಾಳ, ಕುರ್ಕುರು ಹಂಗೆ ಬುಕ್ಣಿ ಮಾಡಿ ಹಾಕ್ಯಾಳ.
ಹ್ಞೂ.
ಇದು ಹೋಳು ಹೋಳು.
ಹ್ಞೂ, ಅದು ಆಲೂ ಹಾಕ್ಯಾಳ.
ಹ್ಞೂ.